ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತು ನಮ್ಮ ಮನೆಗೆ ನಮ್ಮ ಅಂಟಿ ಬಂದಾರ ನೋಡ್ರಿ. ಸೊ ಇವತ್ತಿನ ದಿನ ಯಾವ ಥರ ಇರ್ತದ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ಮ ಅಂಟಿ ಬಂದಾಳು, ಜಸ್ಟ್ ಬಂದ್ಲು. ಎಷ್ಟು ಎಷ್ಟಾತಂಟಿ ಟೈಮ್? ಒಂದು ಅರ್ಧ ತಾಸು ಆತೇನೋ ಬಂದ. ಹ್ಞೂ, ಅರ್ಧ ತಾಸು ಆಯ್ತು ಅನ್ಸತಿ. ಅಂಟಿ ಮಾತಾಡೋದಿಲ್ಲ, ನಮ್ಮ ಅಂಟಿ ಮಾತಾಡೋದಿಲ್ಲ ನೋಡ್ರಿ. ಅಂದ್ರೆ ವಿಡಿಯೋ ಮಾಡ್ಬಂದು ಮಾತಾಡಂಗಿಲ್ಲ, ವಿಡಿಯೋ ಎಲ್ಲ ಆದ್ಮ್ಯಾಗ ಮಾತಾಡ್ತಾರ ಅವ್ರಿನ್ನ. ಸೊ ಏನೇನು ತಂದಾರ ಅಂತೇಳಿ ತೋರಿಸ್ತಾನು ನೋಡ್ರಿ. ವಿಡಿಯೋ ಮಾಡಕ್ಕೂ ಬ್ಯಾಡ ಅನ್ನತ್ತಾರು, ಬ್ಯಾಡ ತೋರಿಸ್ಬೇಡ ಅಂತೇಳಿ ನಾನು ಫೋರ್ಸ್ ಮಾಡಿ ತೋರ್ಸಾತೇನು. ನೋಡ್ಬೋದ. ಇವೇನಂಟಿ? ತೊಗರಿ ಬ್ಯಾಳಿನೋ ಕಡ್ಲಿ ಬ್ಯಾಳಿ? ಕಡ್ಲಿ ಬ್ಯಾಳಿ, ಹಾಂ, ಕಡ್ಲಿ ಬ್ಯಾಳಿ, ಚೂಡ, ಚಕ್ಲಿ, ಚಕ್ಲಿ ಚೂಡ, ಸಿಕ್ಕಾಪಟ್ಟಿ ಚಕ್ಲಿ ಚೂಡ ಅದಾವು. ಆಮೇಲೆ ತೆಂಗಿನಕಾಯಿ, ಇದು ಚಕ್ಲಿ. ಎಷ್ಟು ಅಂಟಿ ಚಕ್ಲಿಗಳೆಲ್ಲ. ಆಮೇಲೆ ಇದು ಶೆವ್, ಸಣ್ಣ ಶೆವ, ಇದು ಚಕ್ಲಿ. ಯಪ್ಪ ದೇವ್ರ, ಈ ಚಕ್ಲಿ ಚಕ್ಲಿ ಹೇಳಿ ಹೇಳಿ ಸಾಕಾತು. ಆಮೇಲೆ ಕಾಯಿಪಲ್ಲೆ, ಅಲ್ಲ, ಈರುಳ್ಳಿ. ಇದೇನಂಟಿ? ಇದು ನೋಡ್ರಿ, ಹೋಮ್ ಮೇಡ.
ನಮ್ಮ ಅಂಟಿಗಳು ಅತ್ತಿ ಮಾಡಿಕೊಟ್ಟಾರಂತ ನೋಡ್ರಿ ಇದನ್ನು. ಈ ಥರ ಉಪ್ಪಿನಕಾಯ್ದು ಎಲ್ಲ ಮಾಡಿಕೊಡ್ತಿರ್ತಾರಂತ ಅವ್ರಿಗೆ ಅವಾಗವಾಗ. ಸೊ ನಾವು ಟೇಸ್ಟ್ ಮಾಡಲಿ ನೋಡಲಿ ಅಂತೇಳಿ ತೊಗೊಂಡು ಬಂದಾರ.
ನಮ್ಮ ಚಿನ್ನು ಬಂದು ನೋಡ್ರಿ. ಅಯ್ಯ ಅಯ್ಯ, ಅಲ್ಲಿ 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 ಹೋಗಿ, ಅಲ್ಲಿ ಹೋಗಿ ಏನೋ ತಿನ್ನತ್ತಿದ್ಲ, ತಿನ್ನೋಗ.
ಅಲ್ಲು ಅಲ್ಲು. ನಂಗೆ ಬೇಡ.
ಹ್ಞೂ.
ಖಾರ ಆಗ್ತದೆ.
ಖಾರ ಆತತೈತಿ, ತಿನ್ಬೇಕು ತೋ ಖಾರ. ಹ್ಞೂ.
ಅದು ಬೇಡ. ಅದು ತಿನ್ನೋದ ಬೇಡ.
ಸಡನ್ಲಿ
ತೀಸ್ಕ್ಯಾ.
ಯಾರು ಬಂದು ಕೂತಾರೋ ಮರೆ?
ನನ್ನ ಮಗನ್ ಸಿಕ್ತು ಅದಕ್ಕೆ.
ನನಗೆ ಬಂದಿಲ್ಲ, ಸಾಕು ನನ್ನ ಕಡೆ.
ಬಂದು ಇಳಿದ್ನಿ ಮತ್ತೆ.
ನಮ್ಮ ಹಸ್ಬೆಂಡ್ ಅವ್ರಿಗೆ ಅಂಟಿ ನೋಡಿದ ಕೂಡ ಫುಲ್ ಶಾಕ್ ಆತು ನೋಡ್ರಿ. ಹೇಳೇ ಇಲ್ಲ, ಕಾಲು ಮಾಡಿಲ್ಲ, ಸಡನ್ನಾಗಿ ಹೆಂಗೆ ಬಂದಿ ಅಂತೇಳಿ. ನನಗೂ ಕೂಡ ಹಂಗಾಗಿತ್ತ, ಬಂದ ತಕ್ಷಣ ಶಾಕ್ ಆಗಿತ್ತು, ಎಲ್ಲಿಂದ ಬಂದ್ರಿ, ಹೆಂಗೆ ಬಂದ್ರಿ ಅಂತೇಳಿ. ಸೊ ಅವ್ರು ಬರೋದನ್ನ ಅಪ್ರೂಪ್ ನೋಡ್ರಿ. ಸೊ ಅದಕ್ಕೆ ಇಬ್ಬರು ಕೂಡಿ ಇವಾಗ ಮಾತಾಡ್ಕೊಂಡು ಕೂತಾರ ನೋಡ್ರಿ.
ಇಲ್ಲ ಫ್ರೆಂಡ್ಸ, ನಮ್ಮ ಆಂಟಿ ಬಂದಾರ, ಅಂದರೆ ನಮ್ಮ ನಾದ್ನಿ, ನಮ್ಮ ಹಸ್ಬೆಂಡ್ ಅವರ ಅಕ್ಕ ಬಂದಾರ. ಸೊ ಅವರ ಜಾಸ್ತಿ ಅಂದ್ರೆ ಜಾಸ್ತಿ ಮಾತಾಡ್ತಾರೆ, ಬಟ್ ವ್ಲಾಗ್ ಒಳಗೆ ಏನೂ ಮಾತಾಡವಲ್ರಾಗಿದ್ರ. ಹಂಗೆ ನೋಡಿದ್ರೆ ನಾನು ಅವ್ರು ನೋಡೋಣ ಕಲ್ತಿರೋದ ಮಾತಾಡೋದು ಇಷ್ಟು ಜೋರು ಜೋರಾಗಿ ಅಂತಂದ್ರೆ. ಸೊ ಅವ್ರೇನು ಮಾತಾಡಲಿಲ್ಲ, ಅದಕ್ಕೆ ನಾನು ಸುಮ್ಮನೆ ಆದ್ನಿ, ಇರಲಿ ಬಿಡ ಅಂಥೇಳಿ. ನೆಕ್ಸ್ಟ್ ಮುಂದೆ ಏನಾದರೂ ಮಾತಾಡಿದ್ರೆ ಮಾತಾಡ್ಬೋದು. ವರ್ಷಕ್ಕೆ ಒಂದೇ ಸಲ ಬರ್ತಾರೆ ಅವ್ರು. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಒಂದು ಸಲ ಬಂದಿದ್ರು, ಅದಾದ್ಮೇಲೆ ಒಂದು ವರ್ಷ ಆದ್ಮ್ಯಾಗ ಇವಾಗ ಬಂದಾರ ನೋಡ್ರಿ. ಸೊ ನನ್ನ ವ್ಲಾಗ್ ಒಳಗೆ ಒಂದು ಸಲ ಬಂದಿದ್ದ ವ್ಲಾಗ್ ಹಾಕಿದ್ದೇನೆ, ಇದು ಎರಡನೇ ವ್ಲಾಗ್ ನೋಡ್ರಿ. ಸೊ ಇವಾಗ ನಮ್ಮ ಹಸ್ಬೆಂಡ್ ಅವ್ರು ಬಂದಿದ್ರು, ಅವ್ರ ಜೊತೆ ಹೊರಗಡೆ ಹೋಗಿದ್ದಾರೆ. ಏನೋ ಡ್ರೆಸ್ ಕೊಟ್ಟು ಬಂದಿರು ನೋಡ್ರಿ ಹೊಲಿಲಿಕ್ಕೆ ಅಂತ ಹೇಳಿ. ಸೊ ಅಲ್ಲಿ ತೊಗೊಂಡು ಬರಾಕ ಹೋಗಿದ್ದಾರೆ ಇಬ್ಬರು ಕೂಡಿ. ನೀರೊಂದು ಬಂದವ, ಸೊ ನಾನು ನೀರು ತುಂಬ್ತೇನೆ, ಆಮೇಲೆ ನಿಮ್ಗೆ ಸಿಗ್ತೇನೆ. ನಮ್ಮ ಚಿನ್ನು ನೋಡ್ರಿ, ಇದು ಕೆರೆ ಮಾಡ್ಬೇಕು ಅತ್ತಿ ಜೊತೆ ಅಂತೇಳಿ ಎಲ್ಲ ಹಾಕಿಟ್ಟಿದ್ದ. ಆಮೇಲೆ ಅವ್ರು ಹೊರಗೆ ಹೋದ ಕೂಡಲೇ ಹಂಗೆ ಇಟ್ಟಾನ. ಸೊ ಇವನ್ನೆಲ್ಲ ತೆಗೆದಿಡ್ತೇನೆ ಈಗ.
ಭಾಳ ದಿನಕ್ಕೆ ಬರ್ತಾರೆ ನೋಡ್ರಿ ನಮ್ಮ ನಾದ್ನಿ. ಆ್ಯಕ್ಚುಲಿ ಇವಾಗ ಅವ್ರು ಪ್ಲ ಬರೋ ಪ್ಲ್ಯಾನ ಇರಲಿಲ್ಲ. ಸೊ ಏನಂದ್ರೆ ಊರಿಗೆ ಹೋಗಾಕತ್ತಿದ್ರು ಅವ್ರು ಡೈರೆಕ್ಟ. ಸೊ ಬಸ್ ಏನೋ ಮಿಸ್ ಆಗುತ್ತೇನೋ, ಸೊ ಹೀಗಾಗಿ ಈ ಕಡೆನೇ ಬಂದುಬಿಟ್ರು. ಇವಾಗ ನಾಳೆ ಇಲ್ಲಾಂದ್ರೆ ನಾಡಿದ್ದದು ಊರಿಗೆ ಹೋಗ್ಬೋದು ಅನ್ಸತಿ. ಯಾಕಂದ್ರೆ ಬಸ್ ಸಿಕ್ಲಿಲ್ಲ ಅಂದ್ರೆ ಇಲ್ಲೇ ಬಂದುಬಿಡ್ತಾರೆ, ಆಮೇಲೆ ಇಲ್ಲಿಂದ ಊರಿಗೆ ಹೋಗ್ತಾರೆ. ಅದಕ್ಕೆ ಎಲ್ಲರಿಗೂ ಅಂಥೇಳಿ ಎಲ್ಲ ಐಟಮ್ಸ್ ತೊಗೊಂಡು ಬಂದಿರ್ತಾರೆ. ಆಮೇಲೆ ನಮ್ಗಷ್ಟ ಮತ್ತು ಅವ್ರಿಗಷ್ಟ ಅಂಥೇಳಿ ಊರಾಗ ಜಾಸ್ತಿ ಜನ ಇರ್ತಾರೆ ಅಂದ ಕೂಡಲೇ ಅಲ್ಲೇ ತೊಗೊಂಡು ಹೋಗಿರ್ತಾರೆ. ಸೊ ಅದಕ್ಕೆ ನಾನು ಎಲ್ಲನೂ ತೋರಿಸಿದ್ನಿ, ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡಿಕೊಂಡೆ. ನೀವು ಅನ್ಕೊಳಕ್ಕೆ ಹೋಗ್ಬೇಡ್ರಿ ಮತ್ತು ಇಷ್ಟೆಲ್ಲನೂ ನೀವೇ ತಿಂತೀರೇನು ಅಂಥೇಳಿ.
ಇವಾಗ ಬಂದ್ರು ನೋಡ್ರಿ. ಬಂದ ಕೂಡಲೇ ಅಂದ್ರೆ ಶುರು ಮಾಡ್ದಿ ಅನ್ನತ್ತಾರು. ಅವಾಗಿಂದ ಅವಾಗಿಂದ ವ್ಲಾಗ್ ಮಾಡ್ತೇನೆ ಅಂತೇಳಿ ಸುಳ್ಳ ಕ್ಯಾಮ್ರಾ ಹಿಡ್ಕೊಂಡಿದ್ನಿ. ಬಂದ ಕೂಡಲೇ ಶುರು ಮಾಡ್ದಿ ಅನ್ನಕತ್ರು, ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಸುಮ್ಮ ಕೂತಾರೆ ಈಗ. ಮತ್ತೇನು ಡ್ರೆಸ್ ತೊಗೊಂಬರ್ಲಿಲ್ಲ?
ಇಲ್ಲ, ತೊಗೊಂಬರ್ತಂತ್ರಿ.
ಎಲ್ದ
ಡ್ರೆಸ್ ಎಲ್ಲ ಅಲ್ಟ್ರೇಷನ್ ಕೊಟ್ಟಿದ್ದೆ.
ಅದಲ್ಲ ಹೌದು, ಹೊಲ್ಯಾಕ ಕೊಟ್ಟಿದ್ರಿ. ಹ್ಞೂ, ಚೆನ್ನ ಬಸಪ್ಪ ಆ್ಯಂಡ್ ಸನ್ಸ್ ಒಳಗೆ ತೊಗೊಂಬಂದಿತ್ತಲ್ಲ ಅದು.
ಅದೆಲ್ಲ ಒಂದ್ಸಲ ಹಾಕೊಂಡು ಊರಿಗೆ ಹೋಗ್ಬೇಕು.
ನಮ್ಮ ಚಿನ್ನು ಗೋಬಿ ಮಂಚೂರಿ ತೊಗೊಂಬ ಅಂದಿದ್ದು ನೋಡ್ರಿ ಪಪ್ಪಾಗ. ಸೊ ಅದಕ್ಕೆ ತೊಗೊಂಡು ಬಂದಾರು.
ಚೀನಿ
ಅದನ್ನ ಒಬ್ನ ಹಾಕತ್ತಾನ. ಚಿನ್ನು ಬರ್ತೈತಿ ನಿಂಗೆ ಹಾಕಕ್ಕ?
ಹ್ಞೂ
ಇಲ್ಲಾಂದ್ರೆ ಹಾಕ್ಕೊಡ್ತೇನೆ ನಾನು.
ಚೈನಾ
ಅದು ಕಟ್ ಮಾಡ್ಬೇಕು ಇನ್ನೂ ಜಾಸ್ತಿ, ಸಣ್ಣದು ಕಟ್ ಮಾಡಿದಿಲ್ಲ. ಅಯ್ಯೋ ಅಯ್ಯೋ, ಹೆಂಗೆ ಕಟ್ ಮಾಡ್ತಿ ಮಗನೇ?
ಹ್ಞೂ.
ನಾ ಮಾಡ್ಕೊಡ್ತೇನೆ ಗಪ್ಪ.
ಅಲ್ಲಿ ಇಪ್ಪತ್ತ ಮೂ ಐದು ರೂಪಾಯಿ ಪ್ಲೇಟ್
ಅದು ನೋಡಿ, ಇಪ್ಪತ್ತೈದು ರೂಪಾಯಿ ಗತಿ.
ಬಿತ್ತು.
ಹ್ಞೂ.
ತರ್ತಂತ.
ಗೋಬಿ ತಂದಿದ್ರು ನೋಡ್ರಿ, ಸೊ ತಿಂದ್ವಿ. ಸೊ ಅದಕ್ಕೆ ಒಂದು ಬುಟ್ಟಿ ಬಾಂಡೆ ತಿಕ್ಕಿದ್ನಿ, ಅವನ್ನೆಲ್ಲಾನು ಡಬ್ಬ ಹಾಕತನ. ಯಾಕಂದ್ರೆ ಮತ್ತೆ ಈಗ ಗೋಬಿ ತಿಂದಿದ್ದನು ಪ್ಲೇಟ್ ಅದಾವ, ಅವನು ತಿಕ್ಬೇಕಂತ ಹೇಳಿ. ಇವಾಗ ಎಲ್ಲ ಕ್ಲೀನ್ ಮಾಡಿದೆ ನೋಡ್ರಿ. ನೋಡ್ಬೋದು ಇಲ್ಲಿ ಗೋಬಿ ತಿಂದಿದ್ದ ಪ್ಲೇಟ ಒಂದಷ್ಟು ಏನಿದ್ದಿಲ್ಲ ಚಾದದು ಅವನ್ನೆಲ್ಲಾನು ಇದು ಮಾಡಿದ್ನಿ. ಇವಾಗ ಬೇಳೆ ಕುದಿಸ್ಬೇಕಂತ ಹೇಳಿ ಬೇಳೆ ಇಟ್ಟಿದ್ದೇನೆ, ಟೊಮೆಟೊ ಒಗದ್ದೇನೆ. ಬದನೆಕಾಯಿ ಪಲ್ಯ ಮಾಡಿದ್ದೆ ನೋಡ್ರಿ, ಮತ್ತು ಅನ್ನ ಮಾಡಿದ್ನಿ. ಆಮೇಲೆ ಸಪ್ಪನ್ ಬೇಳೆ ಸಾಂಬಾರು ಅಂತ ನೋಡ್ರಿ, ಅದು ಮಾಡಿದ್ದೇನೆ. ಆಮೇಲೆ ಇದು ಪಲ್ಯ ಸ್ವಲ್ಪ ಬೆಳಗ್ಗೆದು ನೋಡ್ರಿ, ಅದು ಕೂಡ ಯೂಸ್ ಮಾಡ್ತೀವಿ ಈಗ. ರೊಟ್ಟಿ ಕೂಡ ಮಾಡಿದ್ದೇನೆ.
Friends, good morning. ನಾನು ಎದ್ದೇನೆ ನೋಡ್ರಿ, ಮತ್ತು ನಮ್ಮ ಹಸ್ಬೆಂಡ್ ಅವರು ಎದ್ದಾರ. ನಮ್ಮ ಸುಂದರಿ ಎದ್ದು ಬಂದು ಇಲ್ಲಿ ಬೆಡ್ರೂಮ್ನಾಗ ಮಲ್ಕೊಂಡಾಳ. ನಮ್ಮ ಚಿನ್ನು ಮತ್ತು ಅವ್ರ ಅತ್ತಿ ಮಲ್ಕೊಂಡಾರ ನೋಡ್ರಿ. ಸೊ ಈಗ ನಮ್ಮ ಚಿನ್ನುಗೆ ಎಬ್ಬಿಸ್ಬೇಕಾ.
ನಮ್ಮ ಹಸ್ಬೆಂಡ್ ಅವ್ರ ಅವ್ನ ಡ್ರೆಸ್ ಐರನ್ ಮಾಡತ್ತೀರ ನೋಡ್ರಿ. ಇವತ್ತು ಅವ್ನ ಸ್ಕೂಲ್ ಒಳಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡೋರು ಅದಾರ. ಸೊ ಅದಕ್ಕೆ ಕಲರ್ ಡ್ರೆಸ್ ಹೇಳಿದಾರೆ. ಅದಕ್ಕೆ ಈಗ ಎಬ್ಬಿಸಿ ಅವ್ನ್ಗೆ ಸ್ನಾನ ಮಾಡಿಸಿ ನಾಷ್ಟ ಮಾಡಿಸಿ ರೆಡಿ ಮಾಡ್ಬೇಕು. ಇವತ್ತು ಹಾಫ್ ಡೇ ಐತಿ, ಇವತ್ತು ಲಾಸ್ಟ್ ಡೇ. ಸೊ ನಾಳೆಯಿಂದ ಅವಂಗೆ ಹಾಲಿಡೇ ಕೊಡ್ತಾರೆ ಒಂದು ಟೆನ್ ಡೇಸ್. ಸೊ ಫುಲ್ ಮಜಾ ಮಾಡ್ತಾನು. ಇವತ್ತಿನ ದಿನ ಯಾವ ಥರ ಇರ್ತೈತೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಬಾಯ್ ಬಾಯ್.
ನಮ್ಮ ಚಿನ್ನೊಂದಂತೂ ಟಿಫಿನ್ ಇರಲಿಲ್ಲ ನೋಡ್ರಿ. ಸೊ ಅವನ ಬಿಸ್ಕೆಟ್ ತೊಗೊಂಡು ಹೋಗಿದಾನ. ಯಾಕಂದ್ರೆ ಅವರ ಬಿಸ್ಕೆಟ್ ಇಲ್ಲಾಂದ್ರೆ ಕುರ್ಕುರೆ ಅಷ್ಟ ತೊಗೊಂಡು ಬಾ ಅಂತ ಹೇಳಿದ್ರಂತೆ, ಅದನ್ನ ಕೊಟ್ಟು ಕಳ್ಸಿದ್ವಿ. ಅವ್ನ್ದು ಇವತ್ತು ಹಾಫ್ ಡೇ ಐತಿ. ಸೊ ಕಲರ್ ಡ್ರೆಸ್ ಹಾಕ್ಕೊಂಡು ಹೋದ. ನಾವೇನಂದ್ರೆ ಇವತ್ತು ಬ್ರೇಕ್ಫಾಸ್ಟ್ ಸ್ಪೆಷಲ್ ಅಂದ್ರೆ ನಾವು ಪಾವ್ ಭಾಜಿ ಮಾಡಿದ್ದೇವೆ ನೋಡ್ರಿ. ಸೊ ಅದನ್ನ ಎಲ್ಲ ಪ್ರಿಪ್ರೇಷನ್ ಮಾಡಾಕತ್ತೇನ.
ಮುದ್ದು ಬಂತು ಶನ.
ಹ್ಞೂ
ಇವತ್ತು ಏನೇನಾಯ್ತು ಫಂಕ್ಷನ್ ಹೆಂಗೆಂಗಿತ್ತು, ಏನು ಕೊಟ್ಟಾರ?
ನನಗೆ
ಮತ್ತು ಸೂಟಿ ಇನ್ಮ್ಯಾಗ ಏನು ಕೊಟ್ಟಾರ?
ಏನು ಕೊಟ್ಟಾರ ಹೇಳಿ ನಮ್ಮ ಫ್ರೆಂಡ್ಸ್
ಹಾಂ, ಫ್ರೆಂಡ್ಸ್ ಕೊಟ್ಟಾರ ಏನು ಟೀಚರ್ ಕೊಟ್ಟಾರ?
ಟೀಚರ್ ಇದನ್ನ ಕೊಟ್ಟಾರ
ಕೇಕ್. ಕ್ರಿಸ್ಮಸ್ ಸೆಲೆಬ್ರೇಷನ್ ಹೆಂಗೆ ಮಾಡಿದ್ರಿ ಚಿನ್ನು? ಹಾಂ,
ಆಮೇಲೆ ಇದು ನಮ್ಮ ಫ್ರೆಂಡ್ಸ್ ಕೊಟ್ಟಿದ್ರು.
ಬಿಸ್ಕೆಟ್ ಬಿಸ್ಕೆಟ್ ಕೆಳಗೆ ಇಡ್ಬೇಡ ಶನ.
ನೋಡೆಲ್ಲ ಎಷ್ಟೆಲ್ಲ ಕೊಟ್ಟಾರ ನಂಗೆ.
ಅಯ್ಯೇ, ಬಿಸ್ಕೆಟ್ ತೊಗೊಂಬಂದಿದ್ರೇನ ಅವ್ರ?
ಡಬಲ್
ಬಿಸ್ಕೆಟ್ ತೊಗೊಂಬಂದಿದ್ರು.
ಕೊಡು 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 ಕೊಡು.
ನೆಲಕ್ಕೆ ಇಡ್ಬೇಡ ಶನ. ಅಲ್ಲ, ನೆಲಕ್ಕೆ ಇಡಬೇಡ ನೀನು.
ಹ್ಞೂ ಈಗ ಅಲ್ಲಿ ಕೊಡು.
ನಮ್ಮ ಚಿನ್ನು ಮನೆಯೊಳಗೆ ಯಾರನ್ನೂ ಬಿಟ್ಟು ಏನೂ ತಿನ್ನಂಗಿಲ್ಲ ನೋಡ್ರಿ. ಇವಾಗ ಬಿಸ್ಕೆಟ್ ತೊಗೊಂಡು ಹೋಗಿ ಅವ್ರ ಅತ್ತಿಗೆ ತಿನ್ನಿಸಿ ಬಂದ.
ಮತ್ತು ನೀ ಅವ್ರಿಗೆ ಯಾರಿಗೂ ಬಿಸ್ಕೆಟ್ ಕೊಡಲಿಲ್ಲ?
ಕೊಟ್ಟೆ.
ಕೊಟ್ಟು ಮತ್ತು ಇದು ಅಲ್ಲ, ಇದು ಏನದು ಸ್ಕೂಲ್ ಒಳಗೆ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರು?
ನೈ
ನೈಸ್ ನೈಸ್ ಮಾಡಿದ್ರೆ. ಹ್ಞೂ, thank you.
Welcome.
ಮತ್ತು ಫುಲ್ ಮಜಾ ಮಾಡವೇನ ಅಲ್ವಾ?
ಫ್ಲಿಪ್ಕಾರ್ಟಿಂದ ಒಂದು ಬಾಕ್ಸ್ ಬಂದೈತೆ ನೋಡ್ರಿ. ಈಗ ಏನಂತ ಅನ್ಕೊಳತ್ತಿರ್ಬೋದು, ಇದು ನಮ್ಮ ಸುಂದ್ರಿದ್ ನೋಡ್ರಿ. ಫುಡ್ ಆರ್ಡರ್ ಮಾಡಿದ್ರು.
ಯೋರ್ಸ್.
ಹೋಗಿ ಬೇಡ ಗಪ್ಪ, ನಾ ತಿನ್ನಿಸ್ತೀನಿ.
ಪಕ್ಕ ಇದು
ಏ ಸುಂದ್ರಿ ಬಾ ಬಾ. ಏ ಎಲ್ಲ ಹೋಗೋದು ಹಾಳು ಮಾಡ.
ಹಂಗೆ ಒಗಿಬಾರ್ದು ಪಾಪ.
ಇಲ್ಲಿ ಬಾ. ಏ ಬಾ ಸುಂದ್ರಿ ತೋ. ಇಲ್ಲಿ ಸರಿ, ಇಲ್ಲ ಅಡ್ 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 ಸರಿ ಒಂದಿಲ್ಲ.
ಈಗ ಮುಖ ಐತಿ, ಈಗ ಮುಖ ಐತಿ, ಈಗ ಮುಖ
ನಿನ್ನ ಕೈ ತಿನ್ನೋದು ಬಿಡೋದು, ನನ್ನ ಕೈ ಬರ್ತಾವ. ಸುಂದ್ರಿ ಬಾ ತೋ.
ಇಚ್ಚಿಕ್ ನಿಂದ್ರದದ ನಂದ.
ನೀ ಅಲ್ಲಿ ಸರಿ ಇಲ್ಲ, ಒಂದು ಸ್ವಲ್ಪ ಸೈಡ್ ಸರಿ. ಹೆಚ್ಚಿಗೆ ಪ್ರಶ್ನೆ ಅಲ್ಲ, ನಾ ತಿನ್ನಿಸ್ತೀನಿ. ಸುಂದ್ರಿ ತೋ, ನೀ ತೋ ತೋ ಅನಂತ ಆನಂದ್ ಕೈ ತೋ, ಅಲ್ಲಿ ತೋ ಆನಂದ್ ಕೈ.
ಹಾ,
ಅವ್ನ ಹೊಟ್ಟೆ ಸೇರೋದೇ ಇಲ್ಲ, ಅವ ಏನು ಹಾಕಿರ್ ತಿನ್ನೋದಿಲ್ಲ, ಅದು ಇಷ್ಟ ಇಲ್ಲ ಅದಕ್ಕೆ. ಅದನ್ನ ಕಾಡಿಸಿ,
ಅಯ್ಯೋ ದೇವ್ರೆ ಪಾಪ. ನೋಡ್ರಿ ನಮ್ಮ ಚಿನ್ನು ತಿನ್ಸಾಕತ್ತಾರ, ನಮ್ಮ ಸುಂದ್ರಿ ತಿನ್ನಾಕ ಒಲ್ಲೆನತ್ತೇಳ, ಅವ್ರ ಪಪ್ಪ ತಿನ್ಸಿರಟ ತಿನ್ನತ್ತೇಳು.
ಅವ್ ಕಾಡಿಸಿ
ಹ್ಞೂ ಹ್ಞೂ ಕುಂತಾನ್ರಿ.
ಅದಕ್ಕೆ ಸಿಟ್ಟು ಮಾಡ್ಕೊಂಡು ಕೂತಾನ ನೋಡ್ರಿ, ಅಳ್ಕೋತ ಕೂತಾನ.
ತೋ ಇಲ್ಲಿ ತೋರ್ಸನ್ರಿ.
ನಮ್ಮ ಅಂಟಿನೂ ನಿಂತಾಳಿಲ್ಲೇ,
ಹ್ಞೂ ಅಂಟಿನ ಬಿಡಬೇಡ.
ಅಂಟಿನೂ ಬಿಡಬಾರ್ದಂತ ನೋಡ್ರಿ.
ಹೇಳು ಅಲ್ಲೆಲ್ಲ ಕುಂದ್ರಬಾರ್ದು.
ಚಿನ್ನಿ ಅಳ್ಕೊಂತ ಕೂತ್ರೆ ಏನಾಗ್ತದ?
ಈಗ ನಿನ್ನ ಕೈನ ತಿನ್ನಿಸ್ತಾನ ತಗೋ.
ನೀ ಅದಕ್ಕೆ ಭಾಳ ಕಾಡಿಸ್ತಿ, ಅದಕ್ಕೆ ತಿನ್ನೋದಿಲ್ಲ ಅದು.
ಅದಕ್ಕೆ ಅವ್ನ ಅವ್ನ ಕೈ ಹಿಡ್ರಿ ಹಿಂಗೆ ಮಾಡೋದು ಚವಿ ಇದು.
ಹ್ಞೂ ಕತ್ಲು
ಏ ತಗೋರ ಬರ.
ತಗೋ ಸುಂದ್ರಿ, ಇಲ್ಲಿ
ಕತ್ಲು ಬರತೈತಿ, ಏನು ಸರಿ ಬರ್ವಾತಿಲ್ಲಿ.
ತಗೋ ಇಲ್ಲಿ.
ಅಯ್ಯೋ ದೇವ್ರಿ, ಅಳಾಕತ್ತಾನ ನೋಡ್ರಿ ನಮ್ಮ ಚಿನ್ನು. ಚಿನ್ನು ಅಳ್ಬ್ಯಾಡ್ಲೆ ಮಗನ, ಎದಕ್ಕೆ ಅಳ್ತಿ? ಹಾಂ, ಅದಕ್ಕೂ ಅಳೋದನ. ನೀ ಅದನ್ನು ಪ್ರೀತಿಯಿಂದ ಕರೆಯಂಗಿಲ್ಲ, ಮಾತಾಡ್ಸಂಗಿಲ್ಲ, ಅಂಜಿಸ್ತಿ ಓಡೋಡ್ ಹೋಗಿ, ಅದಕ್ಕೆ ಅದು ನಿನ್ನ ಇದು ಮಾಡ್ತೈತಿ. ಮತ್ತೆ ಹೇಳ ಚೆನ್ನ, ಹಂಗೆ ಮಾಡ್ಬಾರ್ದು ಹೇಳ ಪುಟ್ಟ. ಅಯ್ಯೋ ಅಳಾಕತ್ತಾನ, ಹೆಂಗೆ ಕೇಳಿಸ್ಕೊರಿ.
ನಾವಿವಾಗ ಎಲ್ಲಿ ಬಂದೇವು ಅಂದ್ರೆ ನಮ್ಮ ಮನೆ ಹತ್ರನ ಒಬ್ಬರು ಕರೆದಿದ್ರು ನೋಡ್ರಿ, ಗುರುವಾರ ಲಕ್ಷ್ಮಿ ಪೂಜೆ ಮಾಡಿದಾರೆ. ಸೊ ಅದಕ್ಕೆ ಇಲ್ಲೇ ಬಂದಿದ್ವಿ. ಒಬ್ಬೊಬ್ಬರು ಒಂದೊಂದು ವಾರ ಉಡಿ ತುಂಬ್ಕೊಳಕ್ಕೆ ಕರಿಲಿಕತ್ತಾರ ನೋಡ್ರಿ. ಲಾಸ್ಟ್ ವಾರ ಜಾಸ್ತಿ ಕರೀತಾರ, ಫಸ್ಟು ಸೆಕೆಂಡು ಈ ಥರ ಎಲ್ಲ ಕರಿತಿರ್ತಾರೆ. ಸೊ ನಾವು ಏನಂದ್ರೆ ಹೊರಗಡೆ ಹೋಗ್ಬೇಕಂತೇಳಿ ಡ್ರೆಸ್ ಹಾಕ್ಕೊಂಡಿದ್ದೆ ನೋಡ್ರಿ ನಾನು. ನಾನು ನಮ್ಮ ಅಂಟಿ ಮತ್ತು ನಮ್ಮ ಚಿನ್ನು ಮೂರು ಜನ ಹೊರಗಡೆ ಏನಾದರೂ ಲೈಟಾಗಿ ತಿನ್ಕೊಂಡು ಬರ್ಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಅಷ್ಟರೊಳಗಂದ್ರೆ ಇವರು ಉಡಿ ತುಂಬ್ಕೊಂಡು ಹೋಗ್ಬರ್ರಿ ಅಂಥೇಳಿ ಕರ್ಯಾಕೆ ಬಂದ್ರು. ಅದಕ್ಕೆ ಲೇಟನು ಆಗೈತಿ, ಮತ್ತು ಅಲ್ಲಿ ಹೋಗಿ ಇಲ್ಲಿ ಬರೋದಂದ್ರೆ ಲೇಟ್ ಆಗ್ತೈತೆ ಅಂದ್ಕೊಂಡು ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲೇ ಉಡಿ ತುಂಬ್ಕೊಳಕ್ಕೆ ಅಂಥೇಳಿ ಬಂದೆನಾ.
ಹೋಗಿ ಬಂದ್ರಿ ಹೊರಗ
ಹೋಗ್ಲಿಲ್ರಿ,
ಹೋಗ್ತೀರಂತಾರ.
ಮತ್ತೆ ಈಗ ಲೇಟ್ ಆಕ್ಕರ್ಬೇಕು ಅಂತೇಳಿ
ಹೌದು, ಇಲ್ಲಿ ಬಂದ ಹೋಗಿರ ನಡೀತೈತಿ ಬಿಡ್ರಿ. ನಾ ಏನ ಹೇಳಾಕತ್ತೀನ ಎಲ್ಲಾರ್ಗು.
ನಾಳೆ ಹೋಗ್ಬಿಡ್ರಿ ಅಂತೇಳಿ ಮತ್ತೆ.
ನಾನು ಈ ಕಡೆಗೆ.
ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಯಾವ ಥರ ಐತೆ ಅಂತೇಳಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.